ಜೈ ಗುರುದೇವ್. ನನ್ನ ಹೆಸರು ಬಸವಲಿಂಗಪ್ಪ ಅಂತ. ನಾನು ಪ್ರೈವೇಟ್ ಆರ್ಗನೈಸೇಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಟ್ಟಿಗೆ ಹೇಳಬೇಕಂದ್ರೆ ನನಗೆ ಸ್ಟೇಜ್ ಫಿಯರ್ ಇದೆ. ಬಟ್ ಆ್ಯಸ್ ಎ ಲೀಡರ್ಶಿಪ್ ಆಗಿ, ಮ್ಯಾನೇಜರಾಗಿ, ಸ್ಪೇರ್ ಪಾರ್ಟ್ಸ್ ಮ್ಯಾನೇಜರಾಗಿ ನನಗೆ ನನ್ನ ಅಂಡರ್ನಲ್ಲಿ ಹತ್ತು ಡಿಸ್ಟಿಕ್ನಲ್ಲಿ ನನಗೆ ಕೆಲಸ ಮಾಡ್ತಾಯಿದ್ದೀನಿ. ಒಂದೇ ಒಂದು ಡಿಫ್ರೆನ್ಸ್ ನಿಮ್ಗೆ ಇವಾಗ ಹೇಳಬೇಕಂತಂದರೆ, ಗುರುಗಳು ಹೇಳಿದಾಗೆ ಫಾಲೋವರ್ಸು ಮತ್ತು ಲೀಡರ್ಸ್ ಬಗ್ಗೆ ನಮಗೆ ಹೇಳಿದ್ದಾರೆ. ಸೊ ಅದೇ ಒಂದು ಕಾರಣದಿಂದ ನನಗೆ ಇವಾಗ ನಾನು ಇಮ್ಮಿಡಿಯೇಟಾಗಿ ನಾನು ಎದ್ಬಿಟ್ಟು ಅವಾಗ ಎದ್ದೇಳಬೇಕೋ ಬೇಡ, ಎದ್ದೇಳಬೇಕೋ ಬೇಡ ಅಂತ ಒಂದು ಭಾವನೆ ಇತ್ತು. ಬಟ್ ಇದೇ ಗುರೂಜಿನ ಒಂದು ನಿದರ್ಶನ, ನಾನು ಇವತ್ತು ಎದ್ದು ಬಂದುಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ನನಗೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬೆಳೆಸ್ಕೋಬೇಕು. ಆ ಧ್ವನಿಯಲ್ಲಿ ಸ್ವಲ್ಪ ಇದು ಆಗ್ಬೋದು, ಈಗೋ ಸ್ಟೇಜ್ ಫಿಯರ್ ಇದೆ, ಇವಾಗಾದರೂ ಇದೆ, ಬಟ್ ಗುರುಜಿಗಳಿಂದ ನನಗೆ ಅದು ಮುಂದಿನ ದಿನಗಳಲ್ಲಿ ಹೋಗುತ್ತೆ ಅಂತ ಅನ್ನುವಂಥ ಭಾವನೆ ನನಗೆ ಇವಾಗ ಆಗಲೇ ಬಂದಾಗಿದೆ. ಮಾತಾಡ್ತೀನಿ. ಈವನ್ ನಮ್ಮ ಕೊಲೀಗು ಸಹ ಇದ್ದಾರೆ, ಸಚಿನ್ ಅನ್ನೋರು ಸಹ ನಮ್ಮಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಸಹ ಅವ್ರಿಗೆ ಅಡ್ವೈಸ್ ಮಾಡ್ತೀನಿ. ಬಟ್ ಸ್ಟೇಜ್ನಲ್ಲಿ ಬಂದಾಗ ಒಂದು ಹತ್ತಾರು ಜನಕ್ಕೆ ಹೇಳಬೇಕಂದ್ರೆ ಅದು ಚಿಕ್ಕ ಭಾವನೆ ಅಂತ ಏನೋ ತಪ್ಪು ನನ್ನಿಂದ ಆಗಬಾರ್ದು ಅನ್ನೋ ಲೆವೆಲ್ಗೆ ಇತ್ತು. ಬಟ್ ನನಗೆ ಇದು ಖುಷಿ ಕೊಡ್ತಾ ಇದೆ. ಇವತ್ತು ನಾನು ಇಲ್ಲಿ ಬಂದು ಈ ಸದ್ದು ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ನನಗೊಂದು ರಿಲೀಫ್ ನನಗೆ ಸಿಗುತ್ತೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ನಾನು ನನ್ನ ಒಳ್ಳೆಯ ಭಾವನೆಗಳು ಏನೇ ಇದ್ದರೂ ಸಹ ನಾಲ್ಕು ಜನಕ್ಕೆ ಹೇಳ್ತೀನಿ ಅನ್ನೋಂಥ ಒಂದು ಭಾವನೆ ನನ್ನಲ್ಲಿ ಮೂಡಿದೆ. ಆ್ಯಂಡ್ ಇನ್ನೊಂದು ಒಂದು ಸ್ ನನಗೆ ಇವಾಗ ಅನಿಸ್ತಾ ಇರೋದು ಏನಂದರೆ, ನನಗೊಂದು ಸ್ವಾರ್ಥ ಭಾವನೆ ನನ್ನಲ್ಲಿ ಕಾಡ್ತಾ ಇದೆ. ಯಾಕಂದರೆ ನನಗೆ ಈ ರವಿವಾರನಲ್ಲಿ ಒಬ್ಬರು ನಮಗೆ ನಮ್ಮದೇ ಆಗಿರ್ತಕ್ಕಂಥ ಕಸ್ಟಮರ್ ಆಗಿರ್ತಕ್ಕಂಥ ತಿಮ್ಮನಗೌಡವರು ಧರ್ಮಸಾಗರದಿಂದ ನಮಗೆ ಹೇಳಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಸಂಡೇ ಹೇಳಿದ್ರು. ನನಗೆ ವರ್ಕ್ ಭಾಳ ಪ್ರೆಷರ್ ಇತ್ತು. ಯಾವುದೇ ಕೆಲಸಗಳನ್ನು ಸಹ ಅವತ್ತಿನ ದಿವಸ ನಾನು ಮಾಡಲ್ಲ ಮನೆಯಲ್ಲಿ ಅಂತ ಹೇಳಿಬಿಟ್ಟಿದೆ. ಯಾವುದೋ ಒಂದು ಚಿಕ್ಕ ಕೆಲಸನೂ ಸಹ ಸಂಡೇ ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟು, ಸಿಗೋದು ಸಂಡೇ ಒಂದೇ ಮಾತ್ರ. ಬಟ್ ಆದರೂ ಸಹ ನಾನು ಯಾವುದೇ ಕೆಲಸ ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ಅವತ್ತಿನ ದಿವಸ ಅವ್ರದ್ದೊಂದು ಕರೆ ಬಂತು, ಇಲ್ಲ ಈ ರೀತಿ ಪ್ರೋಗ್ರಾಮ್ ಇದೆ, ನಿಮಗೆ ಯೋಗ ಇಂಟ್ರೆಸ್ಟ್ ಇದ್ದರೆ ಬಂದು ಕೇಳಿ ಅಂತ ಹೇಳ್ಬಿಟ್ಟು. ಅದು ಒಂದೇ ಒಂದು ನಾನು, ಯಾಕಂದರೆ ಅವತ್ತಿನ ದಿವಸ ಅದೇ ಅವ್ರದ್ದು ಅದೇ ಕಸ್ಟಮರ್ದು ನನಗೇನಾಗಿತ್ತಂದರೆ ಸ್ವಲ್ಪ ಒಂದು ಮಷಿನರಿ ಇದೆ ಅವ್ರದ್ದು. ಸೊ ಹಿಸ್ಟ್ರಿ ಬ್ಯಾಕ್ಗ್ರೌಂಡಲ್ಲಿ ಎತ್ತಲೋ ಬೇಡ ಎತ್ತಲೋ ಬೇಡ ಅವ್ರದ್ದು ಫೋನ್ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಎತ್ತಿದ್ರಿಂದ ನನ್ನ ಜೀವನದಲ್ಲಿ ಇವತ್ತು ಏನು ನನಗೆ ಅನುಭವ ಆಗಿದೆಯಲ್ಲ, ಅದು ನನ್ನ ಗುರುಜಿಗೆ ನನಗೆ ಬಂದಿರತಕ್ಕಂಥ ಒಂದು ಯೋಗ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಸ್ವಾರ್ಥ ಅಂತ ಹೇಳ್ಬಿಟ್ಟು ಇಲ್ಲಿ ನನಗೆ ಭಾವನೆ ಎದಕ್ಕೆ ಕಾಡ್ತಾ ಇದೆ ಅಂತಂದರೆ, ಪರಿಚಯ ಪ್ರೋಗ್ರಾಮ್ನಲ್ಲಿ ಬಂದಿರ ಬಂದ್ರೇ ಮಾತ್ರ ನಿಮಗೆ ಗೊತ್ತಾಗತ್ತೆ ನಾವು ಹೇಗೆ ಅನ್ನೋದು, ಗುರುಜಿ ಅಂತ ಮಹತ್ವ ಏನಿದೆ, ನಾವು ಸೇರಬೇಕೋ ಸೇರಬಾರ್ದು ಅನ್ನೋದು ನೀವು ಪರಿಚಯ ಪ್ರೋಗ್ರಾಮ್ನಲ್ಲಿ ಬಂದಾಗಲೇ ನಿಮಗೆ ಅರಿವಾಗತ್ತೆ. ಎಲ್ಲೋ ನೀವು ಒಂದು ಕಡೆ ಕುಂತು ಬಿಟ್ಟರೆ ಅದು ಆಗೋದಿಲ್ಲ. ದಯವಿಟ್ಟು ನಮ್ಮ ಈಗಿನ ಇರ್ತಕ್ಕಂಥ ನಮ್ಮ ತಂಡದವರಿಗೆ ನಾನು ಕೇಳೋದು ಒಂದೇ, ಒಬ್ಬರಿಂದ ಇಬ್ಬರು ಒಬ್ಬರಿಂದ ಇಬ್ಬರು ಆದರೆ ಈ ಪ್ರೋಗ್ರಾಮ್ ಕಂಟಿನ್ಯೂ ಆಗುತ್ತೆ. ಸಾಗರ ನಮ್ಮ ಗುರೂಜಿ, ಅದು ಎಲ್ಲರೂ ಪಡ್ಕೋಬೇಕು ಅನ್ನೋದೇ ನನ್ನ ಭಾವನೆ ಹೊರತು ಇಂದು ನಾವು ಹೋಗಿ ಬರೀ ನಮ್ಮದಷ್ಟೇ ನಮ್ಮ ಸ್ವಾರ್ಥಕ್ಕೆ ನಮಗೆಲ್ಲರಿಗೂ ಖುಷಿಯಾಗಿದೆ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಖುಷಿಯಾಗಿದೆ. ಬೇರೆ ಎಲ್ಲರೂ ಕೆಲವೊಬ್ಬರಿಗೆ ಮಾತಾಡ್ಲಿಕ್ಕೆ ಆಗ್ಬೋದು, ಕೆಲವ್ರಿಗೆ ಮಾತಾಡ್ಲಿಕ್ಕೆ ವ್ಯಕ್ತಪಡಿಸ್ಲಿಕ್ಕೆ ಆಗದೇ ಇರ್ಬೋದು, ನನ್ನ ಥರನೂ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಮ್ಮ ಕರ್ತವ್ಯ ಇವತ್ತಿನ ದಿವಸ ಆಗ್ತಾ ಇರ್ತಕ್ಕಂಥ ಏನಂದರೆ, ನಾವು ಪರಿಚಯ ಪ್ರೋಗ್ರಾಮ್ ಇಲ್ಲಿಂದ ಹಿಡಿದು ಅಲ್ಲಿ ಹೊರಗೆ ಗೇಟ್ವರೆಗೆ ತುಂಬಿರಬೇಕು. ಅಷ್ಟು ಪರಿಚಯದಲ್ಲಿ ಪ್ರೋಗ್ರಾಮ್ನಲ್ಲಿ ಎಲ್ಲರನ್ನೂ ಕರಿತಾರನ, ಅವ್ರಿಗೆ ಅವಾಗ ಇಂಟ್ರೆಸ್ಟ್ ಬರುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಬರಲಿ, ಅವ್ರು ಬಂದಾಗ ದೇವ್ರ ಗುರುಜಿ ಅನುಗ್ರಹ ಆಗುತ್ತೆ ಎಲ್ಲರಿಗೂ. ಇದು ಸದಾ ಬೆಳೀತಾ ಇರಲಿ ಅನ್ನೋದೇ ನನ್ನ ಭಾವನೆ. ಜೈ ಗುರುಜಿ.